ಭಾನು ನಾನು ಉಳಿದ್ವಿ. ಬಹುಶಃ ನಾನು ರಜಾನಿಂದ ಬೇಗ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೆ. ನನ್ನನ್ನು ಭಾನು ಚೆನ್ನಾಗಿ ನಡೆಸ್ತಾನೆ ಅಂತ. ಆದರೆ ಅವನ ಮಕ್ಕಳ ಜೊತೆ ಇರುವಂತಹ ಜವಾಬ್ದಾರಿ ನನಗೆ ಕೊಟ್ಟು ಹೋದ. 75ನೇ ಇಸ್ವಿಯಿಂದ ಇಲ್ಲಿವರೆಗೂ ಹತ್ರ 50 ವರ್ಷದ ನಿರಂತರವಾದ ಸಂಬಂಧ. ಅನೇಕ ದಿವಸ ಒಟ್ಟಿಗೆ ರಾತ್ರಿ ಮಲಗಿದ್ವಿ. ಅವನ ಮದುವೆ ಮೊದಲು ಇನ್ನೊಂದಿರಲಿ, ಎಲ್ಲಿ ಏನು ತೀರ್ಮಾನ ಆದರೂ ಮನೆಯಲ್ಲಿ ನನಗೊಂದ್ಸತಿ ಗಮನಕ್ಕೆ ತಂದು ನಾನು ಹೂ ತಂದ ಮೇಲೆ ಮುಂದಕ್ಕೆ ಹೋಗೋದು. ಪ್ರತಾಪ್ ಏನು ಪ್ರತಾಪ್ ಪ್ರತಾಪ್ ಒಪ್ಪಿದ್ರು, ಸಂಘ ಒಪ್ಪಿದ್ರು. ಇಷ್ಟು ಮಟ್ಟಿಗೆ ಸಂಘದ ಬಗ್ಗೆ ಅವನಿಗಿತ್ತು ಜವಾಬ್ದಾರಿ. ಸಂಘದಲ್ಲಿ ಒಂದು ನಾವೆಲ್ಲ ನಿರೀಕ್ಷೆ ಮಾಡೋದು, ಅಪೇಕ್ಷೆ ಪಡ್ತೀವಿ, ಒಂದು ಸ್ವಯಂ ಸೇವಕ, ಕಾಲ್ಕೆಲಸ ಸ್ವಯಂ ಸೇವಕ, ದಿನದ 24 ಗಂಟೆಯೂ ಸ್ವಯಂ ಸೇವಕ. ಮನೆಯಲ್ಲಿ, ವೃತ್ತಿಯಲ್ಲಿ, ವಿದ್ಯಾಭ್ಯಾಸದಲ್ಲಿ, ಸಂಘಟನೆಯಲ್ಲಿ ಎಲ್ಲ ಕಡೆಯೂ ಸ್ವಯಂ ಸೇವಕಂತ ಇರಬೇಕು ಅಂತ. ಆ ಲೆಕ್ಕದಲ್ಲಿ ನಮಗೆಲ್ಲ ಮಾದರಿ ಆದರ್ಶ ಅಷ್ಟೇ ಅಲ್ಲ, ಹೊಟ್ಟೆ ಕಿಚ್ಚಾಗುವಷ್ಟು ಅವನು ಆ ಥರ ಮಾದರಿ ಇದ್ದ ಅಂತಂದ್ರೆ ಏನು ಅತಿಶಯೋಕ್ತಿ ಇಲ್ಲ. ಅನೇಕ ಹೊರಗಡೆ ಮುಖ ನಮಗೆಲ್ಲ ಗೊತ್ತಾಗುತ್ತೆ, ಒಳಮುಖ ಅವನು ದರ್ಶನ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಸಂಘದಲ್ಲಿ ಜಾತಿ ಇನ್ನೊಂದು ಎಲ್ಲ ಮೀರಿ ನಿಂತ್ಕೋಬೇಕು ಅಂತ ಹೇಳೋದು ಬಹಳ ಸುಲಭ. ಅದು ಮತ್ತೂರಂಥ ಊರಿನಲ್ಲಿ ಅದನ್ನು ಪಾಲನೆ ಮಾಡೋದು ಬಹಳ ಕಠಿಣವಾದ ವಿಷಯ. ಆದರೆ ಭಾನು ಮತ್ತೂರಿನಿಂದಂಥ ಮನೆಯೊಂದಿಗೆ ಯಾರಿಗೂ ನೋವಾಗದೆ ಇರೋ ಹಾಗೆ, ಆದರೆ ಸಂಘದ ಅಪೇಕ್ಷೆಯಂತೆ 100ಕ್ಕೆ 100 ಮನೆಯಲ್ಲಿ ಲೆಟರ್ ಪಾಲನೆ ಮಾಡಿದ್ದ ಅಂದರೆ ಬಹುಶಃ ನಮಗೆಲ್ಲರಿಗೂ ಕೂಡ ಇದು ವ್ಯಕ್ತಿಗತವಾಗಿ ಅತ್ಯಂತ ದೊಡ್ಡ ಮಾದರಿ, ಒಂದು ಮಾರ್ಗದರ್ಶನ ಆಗಬೇಕು ಅಂತ ನಾನು ಅನ್ಕೋತೀನಿ. ಎರಡನೇದಾಗಿ ಆರ್ಥಿಕ ಪ್ರಾಮಾಣಿಕತೆ. ಸಂಘ ಇದನ್ನೇ ಎಲ್ಲರನ್ನು ನಿರೀಕ್ಷೆ ಮಾಡೋದು. ಯಾವುದೇ ಕ್ಷೇತ್ರದಲ್ಲಿ ಸ್ವಯಂ ಸೇವಕ ಆರ್ಥಿಕ ಪ್ರಾಮಾಣಿಕತೆ ಇಟ್ಕೋಬೇಕು ಅಂತ. ನನ್ನ ಅನುಭವದಲ್ಲಿ ನಾನು ಕಂಡಿರೋ ಹಾಗೆ ಎಂದೇ ಒಂದು ಘಟನೆ ನನ್ನ ಗಮನಕ್ಕೆ ಬಂದಿಲ್ಲ. ಇದನ್ನು ಕೂಡ ಸಂಘ ಒಬ್ಬ ಸ್ವಯಂ ಸೇವಕ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಾಗ್ಬೋದು. ಮೂರನೇದು, ಸಂಘದ ಕಾರ್ಯಕರ್ತ ತನ್ನ ಮನೆಯನ್ನು ಸಂಘ.
ಪ್ರಕಾಶ್ ಅಂತ ಹೇಳೋದಕ್ಕಿಂತಲೂ ಭಾನು ಅನ್ನುವಂಥ ಆತ್ಮೀಯ ಸ್ನೇಹಿತ ನಮ್ಮನ್ನು ಬಿಟ್ಟೋಗಿದ್ದಾನೆ ಅಂತ ಹೇಳಕ್ಕೆ ಸಾಧ್ಯ. ಸುದ್ದಿ ಬಂದಾಗ ಆಸ್ಪತ್ರೆಗೆ ಸೇರಿದ್ದಾರೆ ಅನ್ನೋಷ್ಟು ಮಾತ್ರ ಸುದ್ದಿ ಬಂತು. ಆಮೇಲೆ ನೋಡಿದ್ರೆ ಹೋಗ್ಬಿಟ್ರು ಅನ್ನೋ ಸುದ್ದಿನೂ ಬಂತು.
ಇದಾದ ಒಂದು ಗಂಟೆಗೆ ಗುಲ್ಬರ್ಗದಿಂದ ಒಬ್ಬ ಕಾರ್ಯಕರ್ತ ಫೋನ್ ಮಾಡ್ದ. ಸರ್, ಒಬ್ಬ ನಾಯಕರು ತೀರೋದ್ರು ಅಂತ ಕೇಳಿದ್ವಿ, ಹೌದಾ ಅಂದರು. ಹೌದಪ್ಪ ಅಂದೆ ನಾನು. ಅವರು ಭಾನುಪ್ರಕಾಶ್ ಹೆಸರು ನೆನಪಿಲ್ಲ ಅವರಿಗೆ, ಆದರೆ ಭಾನುಪ್ರಕಾಶ್ ಹೇಳಿಕೊಡ್ತಾ ಇದ್ದಂಥ ಹಾಡನ್ನು ನೆನಪು ಮಾಡ್ದ ಅವನು. ಮನುಕುಲದೇಳಿಗೆ ಸಾಧಿಸ ಹೊರಟೆವು ಪ್ರಭಾತ ಕಿರಣಗಳು ದೇವರನ್ನು ನಿರ್ಮಿಸುತ್ತ. ಈ ಸಾಲು ಭಾನುಪ್ರಕಾಶ್ ಹೇಳಿಕೊಟ್ಟಿದ್ದು ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರ ಮನಸ್ಸಿನಲ್ಲಿದೆ. ಆ ಒಂದು ಸಾಲು ನಮ್ಮೆಲ್ಲರೂ ಕೂಡ ಇಡೀ ಜೀವನಕ್ಕೆ ಪ್ರೇರಣೆ. ಸಮಾಜದಲ್ಲಿ ಶೋಷಿತ ಪೀಡಿತ ದಲಿತ ಜನಾಂಗದ ಭಾಗ್ಯೋದಯವನ್ನು ನಿರ್ಮಿಸುತ್ತಾ ಅಂತಂತನ್ಕೊಂಡು ಏನು ನಾವೆಲ್ಲ ಹಿರಿಯರು ನಮಗೆ ಮಾರ್ಗದರ್ಶನ ಮಾಡಿ ನಾವೆಲ್ಲರೂ ಒಂದು, ನಾವೆಲ್ಲ ಹಿಂದೂ ಅನ್ನೋಂಥ ಭಾವನೆಯನ್ನು ಆ ಹಾಡಿನಲ್ಲಿ ಹೇಳ್ಕೊಡ್ತಾ ಇದ್ದಂಥ ಭಾನುಪ್ರಕಾಶನ ಗುಲ್ಬರ್ಗಾದ ಒಬ್ಬ ಯುವಕ ನೆನ್ಪು ಮಾಡ್ಕೋತಾರೆ ಅಂದರೆ ಲೆಕ್ಕ ಹಾಕಿ ಭಾನುಪ್ರಕಾಶ್ ಅವರ ಭಾವನೆ ಬಗ್ಗೆ ಎಷ್ಟರ ಮಟ್ಟಿಗೆ ಇಡೀ ರಾಜ್ಯದಲ್ಲಿ ಅಭಿಪ್ರಾಯ ಇದೆ ಅಂತ. ಒಂದೊಂದೇ ಅವರ ವಿಚಾರಕ್ಕೆ ಪೂರ್ಣಕ್ಕೆ ಹೋಗಲ್ಲ ನಾನು. ಅಲ್ಲಿ ಒಂದು ಚರ್ಚೆ ಶುರುವಾಯಿತು ಸಂಸ್ಕೃತದ ಬಗ್ಗೆ. ಕೆಲವರು ಮಿತ್ರರು ಇದು ಒಂದು ಬ್ರಾಹ್ಮಣರದ್ದು ಒಂದು ಭಾಷೆ, ಅದ್ರ ಬಗ್ಗೆ ಮತ್ತೆ ಮತ್ತೆ ಯಾಕೆ ಮಾತಾಡ್ತಾ ಹೋಗ್ತೀರಿ ಅಂತ ಹೇಳಿದಾಗ ಭಾನುಪ್ರಕಾಶ್ ಸಂಸ್ಕೃತದ ಬಗ್ಗೆ ವರ್ಣನೆ ಮಾಡಿದಂಥ ಪದಗಳು ಯಾರು ಸಂಸ್ಕೃತವನ್ನು ಬ್ರಾಹ್ಮಣರದ ಭಾಷೆ ಅಂತ ಹೇಳಿದಂಥ ಟೀಕೆ ಮಾಡಿದಂಥ ವ್ಯಕ್ತಿಯಿಂದ ಹಿಡಿದು ಇಡೀ ವಿಧಾನ ಪರಿಷತ್ನ ಎಲ್ಲ ಸದಸ್ಯರು ಕೂಡ ಅವರ ವಿವರಣೆಗೆ ಇದು ಭಾರತೀಯ ಸಂಸ್ಕೃತಿಯ ಪ್ರತೀಕ, ಇಡೀ ವಿಶ್ವವೇ ಸಂಸ್ಕೃತದ ಮುಖಾಂತರ ಒಂದಾಗತ್ತೆ ಅನ್ನೋಂಥ ಮಾತನ್ನು ಭಾನುಪ್ರಕಾಶ್ ಹೇಳಿದಾಗ ಎಲ್ಲರೂ ಟೇಬಲ್ ಗುದ್ದಿ ಭಾನುಪ್ರಕಾಶ್ ಅವರ ಮಾತನ್ನು ಒಪ್ಪಿದ್ರು.
ನಾನು ಯಾಕೆ ಈ ಎರಡು ಘಟನೆಗಳನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ನಾವೆಲ್ಲರೂ ಒಂದೇ ವಿಚಾರಕ್ಕೋಸ್ಕರ ಇಡೀ ದೇಶದಲ್ಲಿ ಕೆಲಸ ಮಾಡ್ತಿರೋರು. ನಮ್ಮಲ್ಲಿ ಇವತ್ತೂ ಆಪಾದನೆಗಳಿದೆ, ಹಿಂದುಳಿದವ್ರನ್ನ, ದಲಿತರನ್ನ ತುಳಿತಾ ಇದ್ದಾರೆ, ತುಳಿತಾ ಇದ್ದಾರೆ, ತುಳಿತಾ ಇದ್ದಾರೆ ಅಂತ. ಮತ್ತು ಇದು ಇನ್ನೂ ಬ್ರಾಹ್ಮಣರ ಪಕ್ಷ, ಬ್ರಾಹ್ಮಣರ ಪಕ್ಷ, ಬ್ರಾಹ್ಮಣರ ಪಕ್ಷ ಅಂತ ಹೇಳೋಂಥ ಜನನೂ ಕೂಡ ಒತ್ತೊತ್ತು ಹೇಳ್ತಿದ್ದಾರೆ. ಇದೆರಡೂ ಅಲ್ಲ, ನಾವೆಲ್ಲರೂ ಒಂದು ಅನ್ನೋಂಥ ಭಾವನೆಯನ್ನು ವೈಯಕ್ತಿಕ ಜೀವನದಲ್ಲಿ ಭಾನುಪ್ರಕಾಶ್ ಅವರು ಕೂಡ ಅಳವಡಿಸ್ಕೊಂಡು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಕೊಟ್ಟೋದಂಥ ಭಾನುಪ್ರಕಾಶ್ ಇವತ್ತು ನಮ್ಮ ಮುಂದೆ ಇಲ್ಲ. ಅವ್ರ ಭಾವನೆಯನ್ನು ನಮ್ಮ ಇಡೀ ಜೀವನದಲ್ಲಿ ಜೋಡಿಸ್ಕೊಂಡು ಅದಕ್ಕೆ ಅರ್ಥ ಬರೋ ರೀತಿಯಲ್ಲಿ ನಮ್ಮ ಜೀವನವನ್ನು ನಡೆಸೋಣ ಅಂತ ಮಾತ್ರ ಈ ಸಂದರ್ಭ ತಿಳಿಸಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.